ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಬೆಣಿವಾಡ ಬಸ್ತಿಯನ್ನು ನೋಡೋಣ ಬನ್ನಿರಿ. ಈ ಬೆಣಿವಾಡ ಹುಕ್ಕೇರಿಯಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲದ. ಮತ್ತು ಈ ಬಸ್ತಿಯ ವಿಶೇಷತೆ ಏನಂದ್ರೆ, ಈ ಬೆಣಿವಾಡದಲ್ಲಿ ಒಂದು ಜೈನರ ಮನೆ ಇಲ್ಲ ರೀ, jain ಸಮುದಾಯ ಇಲ್ಲ. ಆದರೂ ಕೂಡ ಇಷ್ಟು ಸುಂದರವಾದ ಬಸದಿಯನ್ನು ನಾವು ಇಲ್ಲಿ ನೋಡ್ಬೋದು. ಈ ಜಾಗದಲ್ಲಿ ಒಂದು ಹಳೆಯದು ಮುರಿದು ಬಿದ್ದಂತಹ ಬಸದಿ ಇತ್ತು. ಸೊ ಇದನ್ನ ಜೀರ್ಣೋದ್ಧಾರ ಮಾಡಿ ಒಂದು ಒಳ್ಳೆಯ ಬಸದಿಯನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಮತ್ತು ಇದರ ಪಂಚಕಲ್ಯಾಣ ಎಲ್ಲ ಕೂಡ ತುಂಬ ಸುಂದರವಾಗಿ ಮಾಡಿದ್ರು. ಈ ಮೂರ್ತಿ ಕೂಡ ಒಂಬತ್ತನೇ ಶತಮಾನದ ಮೂರ್ತಿ ಆಗಿದ್ರೆ ತುಂಬ ಸುಂದರವಾದಂತಹ parshwanath ಭಗವಾನರನ್ನು ನಾವು ಇಲ್ಲಿ ಕಾಣ್ಬೋದು. ಈ ಬಸ್ತಿಗೆ ಅಲ್ಲೇ ನಿಯರ್ ಇರುವಂಥ ಯರಣಾದ ಪಂಡಿತರು ಬಂದು ಜಲ ಜಲಾಭಿಷೇಕ ಎಲ್ಲ ಮಾಡಿ ಬಸ್ತಿಯ ಮೇಂಟೆನೆನ್ಸ್ ಎಲ್ಲ ಅವರೇ ಮಾಡ್ತಾರ್ರಿ. ಹಾಗೆ ನಮ್ಮ ಕುಟುಂಬದವರಿಗೂ ಕೂಡ ಯಾವಾಗ ಟೈಮ್ ಸಿಗತ್ತೆ ನೋಡ್ರಿ, ಅವಾಗ ಹೋಗಿ ನಾವು ಇಲ್ಲಿ ಅಭಿಷೇಕ ಮಾಡಿಸಿ ಬರ್ತೀವಿ. ಸೊ ನೀವು ಏನಾದರೂ ಈ ಬಸದಿಗೆ ಹೋಗ್ಬೇಕಾದ್ರೆ Location ನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಈ ಬಸದಿಯ ಸಮಿತಿಯವರು ಮತ್ತು ಪಂಡಿತರು ಕೂಡಿ ಬಸದಿಯನ್ನು ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ರೀ. ನಿಮ್ಗೆ ಇಲ್ಲಿ ಪಂಡಿತರ ಪರಿಚಯ ಇದ್ದರೆ ಅವ್ರ ಪಂಡಿತರಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡಿದರೆ ನಮ್ಮ ಸಲುವಾಗಿ ವೇಟ್ ಮಾಡ್ತಾರೆ ರೀ. ಸೊ ನಾವು ಅವಾಗ ಹೋಗಿ ಇಲ್ಲಿ ಪೂಜೆ ಮತ್ತು ಅಭಿಷೇಕನ ಮಾಡಿಸ್ಕೊಂಡು ಬರ್ಬೋದು ರೀ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಇನ್ನೂವರೆಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಮತ್ತು ಜೈ ಜಿನೇಂದ್ರ.
तं तं जं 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 ह्रीं ह्रीं रवै रवै ॐ नमो अरहते भगवते जलाभिषेकं करोमि स्वाहा करोमि स्वाहा।